ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ಬದುಕು ಕಲಿಸೋ ಪಾಠಕ್ಕಿಂತ ದೊಡ್ಡ ಪಾಠ ಇನ್ನೊಂದಿಲ್ಲ ಅಂತ. ಈ ಮಾತು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಜೀವನ ಕಲಿಸೋ ಪಾಠವನ್ನ ಯಾವ ಶಾಲೆಯಲ್ಲೂ ಹೇಳ್ಕೊಡಲ್ಲ, ಯಾವ ವಿಶ್ವವಿದ್ಯಾಲಯದ ಪುಸ್ತಕದಲ್ಲೂ ಇರಲ್ಲ. ಪ್ರತಿಯೊಬ್ಬರ ಬದುಕಲ್ಲೂ ಅನುಭವ ಆದಾಗ್ಲೇ ಪಾಠ ಕಲಿಯೋದು. ಇದು ಇಂತಹದ್ದೇ ವಿಷಯ ಅಲ್ಲ, ಹಣದ ವಿಷಯ ಆಗಿರಬಹುದು, ಅನ್ನದ ವಿಷಯ ಆಗಿರಬಹುದು. ಹೀಗೆ ಯಾವ್ದ್ಯಾವ್ದೋ ವಿಷಯಕ್ಕೆ ಬದುಕು ಅನ್ನೋದು ಆಗಾಗ ಪಾಠ ಕಲಿಸ್ತಾನೆ ಇರುತ್ತೆ. ಅದರಲ್ಲೂ ಹಣಕಾಸಿನ ವಿಷಯದಲ್ಲಂತೂ ಪ್ರತಿಯೊಬ್ಬರಿಗೂ ಈ ಅನುಭವ ಬಂದೇ ಬಂದಿರುತ್ತೆ. ಕೆಲವೊಬ್ರು ಹೇಗೆ ಅಂದ್ರೆ ಕೈಯಲ್ಲಿ ಕಾಸಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಥರ ಇರ್ತಾರೆ. ದುಡ್ಡನ್ನ ನೀರಂತೆ ಖರ್ಚು ಮಾಡ್ತಾರೆ. ಮುಂದೆ ಜೀವನ ಹೇಗಪ್ಪ, ಮುಂದೇನಾದ್ರೂ ಕಷ್ಟದ ಸಮಯ ಬಂದಾಗ ಹಣ ಬೇಕಾಗುತ್ತಾ ಅಂತಾನು ಯೋಚನೆ ಮಾಡಲ್ಲ. ಈಗ ಕೈ ತುಂಬ ಕಾಸಿದೆಯಲ್ಲ ಸಾಕು ಬಿಡಿ, ಮುಂದಿನದ್ದು ಮುಂದೆ ಅನ್ನೋ ಮೆಂಟಾಲಿಟಿಯವರು. ಎಂಥವರಿಗೆ ಬದುಕು ಸರಿಯಾಗೇ ಪಾಠ ಕಲಿಸಿರುತ್ತೆ. ಲಕ್ಷ್ಮೀದೇವಿ ಚಂಚಲೆ, ಯಾವ ಕ್ಷಣ ಎಲ್ಲಿರ್ತಾಳೋ ಹೇಳೋದಿಕ್ಕಾಗಲ್ಲ. ದುಡ್ಡಿದ್ದಾಗ ದುನಿಯಾ ಸುತ್ತಿದವರು ಕೈಯಲ್ಲಿ ಬಿಡುಗಾಸಿಲ್ಲದೆ ಒಂದು ಹೊತ್ತಿನ ಊಟಕ್ಕೂ ಪರದಾಡಿದವರನ್ನ ನೋಡಿದ್ದೇವೆ. ಇದೆಲ್ಲವನ್ನ ಕಲಿಸೋದು ಜೀವನ ಪಾಠವೇ. ಆತ್ಮೀಯರೇ, ಜೀವನ ಪಾಠದ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಇವತ್ತು ಬಿ ಎಂ ಡಬ್ಲ್ಯೂ ಕಾರ್ನಲ್ಲಿ ಓಡಾಡೋ chandan Shetty ಒಂದು ಸಮಯದಲ್ಲಿ ತುಂಬಾನೇ ಕಷ್ಟಪಟ್ಟಿದ್ರು. ಅದರಲ್ಲೂ ಸಹ ಮದುವೆಯಾದ ಒಂದೇ ಒಂದು ವಾರಕ್ಕೆ ಇರೋ ಬರೋ ಕಾಸನ್ನೆಲ್ಲ ಕಳ್ಕೊಂಡು ತುಂಬಾನೇ ಕಷ್ಟ ಅನುಭವಿಸಿದ್ರು. ವಾರದ ಹಿಂದಷ್ಟೇ ಐವತ್ತರಿಂದ ಅರವತ್ತು ಲಕ್ಷ ಖರ್ಚು ಮಾಡಿದವರು. ಏಳೇ ಏಳು ದಿನ ಕಳೆಯೋದ್ರೊಳಗೆ ಹೇಗಾದ್ರೂ ಅಂದ್ರೆ ಬದುಕಲ್ಲಿ ಎಂತೆಂಥ ದಿನಗಳು ಬರುತ್ತೆ ಅನ್ನೋದನ್ನ ನೋಡ್ಬಿಟ್ರು. ನಟ ಚಂದನ್ ಬದುಕಿನ ಕಹಿ ಘಟನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇದು ನಾಲ್ಕು ವರ್ಷಗಳ ಹಿಂದಿನ ಕಥೆ, ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ಸಮಯ. chandan Shetty ಹಾಗೂ ನಿವೇದಿತಾ ಗೌಡ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮದುವೆಯಾಗಿದ್ರು. ಚಂದನ್ ತಮ್ಮ ಕನಸಿನಂತೆಯೇ ಸಪ್ತಪದಿ ತುಳಿದಿದ್ರು. ಯಾವ ಸ್ಟಾರ್ ಹೀರೋಗೂ ಕಮ್ಮಿ ಇಲ್ಲದಂತೆ ಮದುವೆಯಾಗಿದ್ರು. ಇವರಿಬ್ಬರ ಮದುವೆ ಕ್ಷಣಕ್ಕೆ ಸ್ಯಾಂಡಲ್ವುಡ್ನ ಗಣ್ಯಾತಿ ಗಣ್ಯರೆಲ್ಲ ಬಂದು ಹರಸಿ ಹೋಗಿದ್ರು. ಅದು ಚಂದನ್ ಶೆಟ್ಟಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದ್ದ ಕಾಲ. chandan Shetty ತಮ್ಮ ಕಾರ್ಯಕ್ರಮಗಳಿಗೆ ಟೈಮ್ ಕೊಡೋದೇ ಕಷ್ಟ ಅಂತಿದ್ದ ಸಮಯ ಅದು. ಕೈತುಂಬ ಕೆಲಸಗಳಿದ್ವು, ಸಂಭಾವನೆ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಪಡಿತಾ ಇದ್ರು. ಇಂಥ ಟೈಮ್ನಲ್ಲೇ ಅದ್ಧೂರಿಯಾಗಿ ಮದುವೆಯಾಗ್ತಾರೆ. ತಮ್ಮ ಮದುವೆಗೆ ಅಂತ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಹಣ ಖರ್ಚು ಮಾಡ್ತಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಐವತ್ತರಿಂದ ಅರವತ್ತು ಲಕ್ಷ ಅಂದ್ರೆ ಎಷ್ಟು ಅದ್ಧೂರಿಯಾಗಿ ಮದುವೆ ಆಗಿದ್ರು ಅಂತ. ಆತ್ಮೀಯರೇ, ಮದುವೆಯಾದ ಒಂದು ವಾರದವರೆಗೂ ಎಲ್ಲವೂ ಚೆನ್ನಾಗೇ ಇತ್ತು. ಆಮೇಲೆ ನೋಡಿ ಜೀವನದ ಪಾಠ ಶುರುವಾಗಿದ್ದು. ಆತ್ಮೀಯರೇ, chandan Shetty ಆಗ ತಾನೇ ಹೊಸ ಬದುಕಿಗೆ ಕಾಲಿಟ್ಟಿದ್ರು. ಇಷ್ಟಪಟ್ಟ ಹುಡುಗಿ ಜೊತೆ ಸಂಸಾರ ಶುರು ಮಾಡಿದ್ರು. ಜೀವನದ ಸಂತಸದ ಕ್ಷಣಗಳಲ್ಲಿ ತೇಲಾಡಬೇಕಿದ್ದ ಸಮಯದಲ್ಲೇ ಕೊರೋನಾ ಅನ್ನೋ ಹೆಮ್ಮಾರಿ ಅಪ್ಪಳಿಸುತ್ತೆ.
ಎಲ್ಲರ ಬದುಕಲ್ಲೂ ಸೋಂಕಿನ ಸುನಾಮಿ ಏಳುತ್ತೆ. ಬದುಕೆ ಉಲ್ಟಾ ಪಲ್ಟಾ ಆಗೋದಕ್ಕೆ ಶುರುವಾಗುತ್ತೆ. ಇಡೀ ವಿಶ್ವವೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಬದುಕಿನ ದಿಕ್ಕೇ ಬದಲಾಗಿ ಹೋದ ಸಮಯ ಅದು. ಎಲ್ಲ ಕಡೆ ಲಾಕ್ಡೌನ್ ಶುರುವಾಗುತ್ತೆ. ಮನೆಯಿಂದ ಹೊರಬರದಂತೆ ಸರ್ಕಾರವೇ ಆದೇಶ ಮಾಡಿಬಿಡುತ್ತೆ. ಅಲ್ಲಿಗೆ chandan Shetty ಮನೆಯಲ್ಲೇ ಕೂರುವಂತವರಾಗ್ತಾರೆ. ಆಗ ತಾನೇ ಮದುವೆಯಾಗಿದ್ದಾರೆ. ಇರೋ ಬರೋ ದುಡ್ಡನ್ನ ಹಾಕಿ ಅದ್ಧೂರಿಯಾಗಿ ಮದುವೆ ಬೇರೆ ಆಗಿದ್ದಾರೆ. ಎರಡ್ ಮೂರು ತಿಂಗಳಲ್ಲಿ ಐವತ್ತರಿಂದ ಅರವತ್ತು ಲಕ್ಷ ಹಣವನ್ನ ಸಂಪಾದನೆ ಮಾಡಿದ್ದೀನಿ ಅನ್ನೋ ವಿಶ್ವಾಸ ಚಂದನ್ ಶೆಟ್ಟಿಗಿತ್ತು. ಯಾಕಂದ್ರೆ ಆ ಸಮಯದಲ್ಲಿ ಅವರಿಗೆ ಆ ಮಟ್ಟದ ಬೇಡಿಕೆ ಇತ್ತು. ಆದ್ರೆ ಲಾಕ್ಡೌನ್ ಆಗ್ತಿದ್ದಂತೆ ಎಲ್ಲವೂ ಬಂದಾದ್ವು. ಕಾರ್ಯಕ್ರಮ ಆಯೋಜಿಸೋದಿರಲಿ, ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಜನ ಪರಿತಪಿಸೋದಕ್ಕೆ ಶುರು ಮಾಡಿದ್ರು. ಇದು chandan Shetty ಬದುಕಲ್ಲಿ ದೊಡ್ಡ ಪಾಠ ಕಲಿಸ್ತು. ಚೆನ್ನಾಗಿ ಹೋಗ್ತಾ ಇದ್ದ ಬದುಕಲ್ಲಿ ಕರೋನಾ ದೊಡ್ಡ ಪೆಟ್ಟು ಕೊಡ್ತು. ಆತ್ಮೀಯರೇ, ಚಂದನ್ ಶೆಟ್ಟಿಗೆ ಇದೆಲ್ಲ ಬೇಕಿತ್ತ ಅಂತ ಒಮ್ಮೊಮ್ಮೆ ಅನ್ಸಿತ್ತಂತೆ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಇದೊಂದು ಒಳ್ಳೆ ಪಾಠ ಅಂತಾನೆ chandan Shetty ಅಂದ್ಕೊಂಡ್ರು. ಯಾಕಂದ್ರೆ chandan Shetty ದುಡ್ಡಿನ ಬಗ್ಗೆ ಯಾವತ್ತೂ ಯೋಚನೆ ಮಾಡಿದವರಲ್ಲ, ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಿದವರಲ್ಲ. ಇದೆಲ್ಲ ಆದ ಮೇಲೆ ಸ್ವಲ್ಪ ಪಾಠ ಕಲಿತ್ರು. ದುಡ್ಡನ್ನ ಎಷ್ಟರ ಮಟ್ಟಿಗೆ ಖರ್ಚು ಮಾಡಬೇಕು ಅನ್ನೋದನ್ನ ಅರಿತ್ಕೊಳ್ತಾರೆ. ಇವತ್ತು ನಿವೇದಿತಾ ಗೌಡ ಜೊತೆಗಿಲ್ಲದೆ ಇರಬಹುದು, ಆದ್ರೆ ಜೀವನ ಕಲಿಸಿದ ಪಾಠಗಳನ್ನ ಚಂದನ್ ಯಾವತ್ತೂ ಮರೆತಿಲ್ಲ, ಮರೆಯೋದು ಇಲ್ಲ ಬಿಡಿ. ಯಾಕಂದ್ರೆ ಬಿ ಎಂ ಟಿ ಸಿ ಬಸ್ನಲ್ಲಿ ಓಡಾಡಿ ಬೆಳೆದವರು chandan Shetty. ಇವರ ಬದುಕು ಮತ್ತಷ್ಟು ಬಂಗಾರ ಆಗ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.